ಸಿಂಧು ಅಕ್ಕ ಐದೈದು ಆರಾರು ತಿಂಗಳು ಬರ್ತಾನೆ ಇಲ್ಲ ಅವರು, ಆರು ತಿಂಗಳು ಏಳು ತಿಂಗಳು ಒಂದ್ಸರಿ ಬರೋರು ಅವರು. ಸೊ ಇದೆಲ್ಲ ಐದಾರು ತಿಂಗಳು ಮಧ್ಯದಲ್ಲಿ ಈ ಸೆಂಟ್ರಲ್ ನಡೀತಿದ್ದಂಥ ಇನ್ಸಿಡೆಂಟ್ಗಳು ಇವೆಲ್ಲ. ಇದೊಂದು ವಾರ ಹದಿನೈದು ದಿವಸ ನಡೀತಿದ್ದ ಇನ್ಸಿಡೆಂಟ್ಸ್ ಅಲ್ಲ, ಇದೆಲ್ಲ ಒಂದು ಐದು ತಿಂಗಳು ಆರು ತಿಂಗಳು ಗ್ಯಾಪ್ ಆದಾಗ ಈ ಗ್ಯಾಪಲ್ಲಿ ನಡೀತಾ ಇದ್ದಂಥ ಕಥೆಗಳು ಇದು. ಸೊ ಸಿಂಧು ಅಕ್ಕ ಒಂದ್ಸರಿ ಹೋದರೆ ಒಂದೊಂದ್ಸರಿ ಆರು ತಿಂಗಳು ಎಂಟು ತಿಂಗಳು ಈ ಥರ ಬರೋರು, ಒಂದೊಂದ್ಸರಿ ಒಂದು ವರ್ಷಕ್ಕೆ ಒಂದೊಂದ್ಸರಿ ಬರೋರು. ಸೆಂಟ್ರಲ್ ಇವರು ಒಂದು ಎರಡು ಸರಿ ಹೋಗೋರು, ಎರಡು ಮೂರು ಸರಿ ಹೋಗೋರು. ಅದು ಸನ್ಮಾಕ್ಸ್ ರೋಡಲ್ಲಿ ಮೊದಲು ನೈಟ್ ಸರ್ವಿಸ್ ಬಸ್ಗಳೆಲ್ಲ ಹೋಗೋದು. ಆ ಏರ್ಲೈನ್ಸ್ ಹೋಟ್ಲಿಂದ ಸ್ವಲ್ಪ ಹಿಂಗೆ ಡೌನ್ ಬಂದರೆ ಆಗ ಸನ್ಮಾಕ್ಸ್ ರೋಡು ಈ ಕಡೆ ಒನ್ ವೇ ಥರ ಇತ್ತು ಅದು. ಈ S B I bank branch head office ಎದುರುಗಡೆ ಈ ನೈಟ್ ಡ್ರೈವಿಂಗ್ ಅಲ್ಲಿ ಏನೋ ಒಂದಿತ್ತು, ಆ ಡ್ರೈವಿಂಗ್ ರೆಸ್ಟೋರೆಂಟ್ ಅಂತ ಏನೋ ಒಂದಿತ್ತು. ಆದರೂ ಈಗ ಆನಂದ್ ಆಡಿಯೋ ಕಂಪ್ನಿ ಆಗಿದೆ ಅಲ್ಲಿ, ಆನಂದ್ ಆಡಿಯೋರ ಆಫೀಸ್. ಹಾಂ, ಅಲ್ಲಿ ಅಲ್ಲಿ ನೈಟ್ ಅವಾಗ ನೈಟ್ ಸರ್ವಿಸ್ ಬಸ್ಗಳು ಚೆನ್ನೈಗೆ ಹೋಗ್ತಾ ಇತ್ತು, ಪ್ರೈವೇಟ್ ಬಸ್ಗಳು. ಆ ಪ್ರೈವೇಟ್ ಬಸ್ಸಲ್ಲಿ ಇವರು ನೈಟ್ ಟ್ರಾವೆಲ್ ಮಾಡ್ಕೊಂಡು ಹೋಗೋರು. ಕೆಲವೊಂದು ಸರಿ ಕೆಲವೊಂದು ಸರಿ ಕಾರಲ್ಲಿ ಹೋಗೋರು, ಕೆಲವೊಂದು ಸರಿ ಇವರು ಸಿಂಧು ಅಕ್ಕ ಬಂದು ಟ್ರೈನಲ್ಲಿ ಬರೋರು. ಇವ್ರಿಗೆ ವಿಷಯ ಗೊತ್ತಾಗ ಫೋನಲ್ಲಿ ಯಾವಾಗ ಒಂದ್ಸರಿ ಮಾತಾಡೋರಲ್ವಾ, ಫೋನಲ್ಲಿ ಕೂಡ ಟಚಲ್ಲಿ ಜಾಸ್ತಿ ಇರ್ತಿರ್ಲಿಲ್ಲ. ಹದಿನೈದು ದಿವಸಕ್ಕೂ ವಾರಕ್ಕೂ ಒಂದ್ಸರಿ ಮಾತಾಡೋದೆಲ್ಲ ಮಾಡ್ತಿದ್ರು. ಸಿಂಧು ಅಕ್ಕ ಬರ್ತಾರಂತ ಗೊತ್ತು. ಈಗ ಸಿಂಧು ಅಕ್ಕ ಬರ್ತಿದ್ದಾರೆ, ಇವ್ರು ಆಲ್ರೆಡಿ ಇವಾಗ ಈ ಕೆಲವೊಂದು ಸಿನಿಮಾ ಮಾಡಿರೋದೆಲ್ಲ ಸಿಂಧು ಅಕ್ಕನ ವಿಷಯ ಗೊತ್ತು. ಇವಾಗ ಇವ್ರು ಏನು ಮಾಡಬೇಕು, ನಾನು ಚೆನ್ನಾಗಿದ್ದೀನಿ ಖುಷಿಯಾಗಿದ್ದೀನಿ ಅಂತ ಸಿಂಧು ಅಕ್ಕನ ತೋರಿಸ್ಕೋಬೇಕು. ಇವ್ರ ಹತ್ರ ದುಡ್ಡಿಲ್ಲ, ಟಿ ವಿ ಅಡ ಇಟ್ಟಿದ್ದೀವಿ, ಸ್ಪೀಕರ್ ಅಡ ಇಟ್ಟಿದ್ದೀವಿ, ಟೇಪ್ ರೆಕಾರ್ಡ್ ಅಡ ಇಟ್ಟಿದ್ದೀವಿ. ಅವ್ರ ಮನೇಲಿ ಕಾಸ್ಟ್ಲಿ ವಸ್ತು ಅಂತ ಇದ್ದಿದ್ದು ಅವೆರಡೇನೆ, ಅದು ಬಿಟ್ಟರೆ ಬೇರೆ ಏನಿರಲಿಲ್ಲ. ಅವ್ರ ಮೈಯಲ್ಲಂತೂ ಒಂದು ಗೋಲ್ಡು ಇರಲಿಲ್ಲ ಬಿಡಿ, ಓಕೆನಾ. ಈಗ ಸಿಂಧು ಅಕ್ಕ ಬಂದಾಗ ಅದೆಲ್ಲ ವಾಪಸ್ ಐಟಮ್, ನನಗೆ ನಾನೇನು ಮಾರ್ಕೊಂಡಿಲ್ಲ, ನನ್ನ ಹೆಂಡ್ತಿ ಹೆಂಗೆ ಲಾಸ್ಟ್ ಟೈಮ್ ಮನೆಗೆ ಹೋಗ್ಬಿಟ್ಟು ಮನೆಯಿಂದ ಹೊರಗಡೆ ಹೋಗ್ಬೇಕಾದ್ರೆ ಹೆಂಗಿತ್ತು ಹಾಗೆ ಇರಬೇಕು ಅನ್ನೋದು ಅವ್ರ ಕಾನ್ಸೆಪ್ಟು. ಮತ್ತೆ ಇವರು ಅವ್ರ ಅಕ್ಕ ದೊಡ್ಡಕ್ಕ ಶಶಿಕಲಕ್ಕನಿಗೆ ಫೋನ್ ಮಾಡೋದು, ಹೋಗೋದು ಮನೆಗೆ. ಅವ್ರು ಶಶಿಕಲಾ ಏನಾದರೂ ದುಡ್ಡು ಕೊಟ್ಟರೆ ಆ ದುಡ್ಡು ಕೊಟ್ಟು ತೊಗೊಂಬಂದು ಮತ್ತೆ ಅದೇನೇನು ಸೆಟಪ್ ಅಡ ಇಟ್ಟಿರ್ತಾರೋ ಆ ಸೆಟಪ್ನ ತಂದು ಮತ್ತೆ ಸೇಮ್ ಜೋಡಿಸೋದು. ಈಗ ಹೆಂಡ್ತಿಗೆ ಚೆನ್ನಾಗಿ ಟ್ರೀಟ್ ಮಾಡಬೇಕು. ಇವ್ರೇನು ಮಾಡೋರು, ನನ್ನ ಕಷ್ಟ ಇದೆ, ನನ್ನ ಹತ್ರ ದುಡ್ಡಿಲ್ಲ ಅಂತ ನನ್ನ ಹೆಂಡತಿ ಹತ್ರ ತೋರಿಸ್ಕೋಬಾರ್ದು ಅಂತ ಕಾನ್ಸೆಪ್ಟಲ್ಲಿ ಏನು ಮಾಡೋರು ಇವರು, ಪ್ರತಿಯೊಂದೂ ಅಲ್ಲಿ ಸಾಲ ಮಾಡಿ ತುಂಬ ಪ್ರೀತಿಯಿಂದ ಗೌರವದಿಂದ ಆ ಅಮ್ಮ ಒಂದು ಮೂರು ದಿವಸ ನಾಲ್ಕು ದಿವಸ ಇರ್ ಇರೋರು, ನೀಟಾಗಿ ಟ್ರೀಟ್ ಮಾಡಿ ಕಳಿಸೋರು ಅವ್ರನ್ನ. ಹೋಗ್ತಾ ನಾ ಸ್ಟಾರ್ಟಿಂಗ್ ನಾನು ರಘುವೀರ್ ಸರ್ ಇಬ್ಬರು ಕೆ ಆರ್ ಪುರಮಲ್ಲಿ ಹೋಗಿ ಪಿಕಪ್ ಮಾಡ್ಕೊಂಡು ಬರ್ತಾಯಿದ್ವಿ. ಆಮೇಲೆ ನಾನು ಸಿಂಧು ಅಕ್ಕ ಸ್ಟಾರ್ಟಿಂಗ್ ಒಂದು ಎರಡು ಸರಿ ನಾನು ರಘುವೀರ್ ಸರ್ ಹೋದ್ವಿ. ಆಮೇಲೆ ಸಿಂಧು ಅಕ್ಕ ನಾವು ಇಬ್ಬರು ತುಂಬ ಕ್ಲೋಸ್ ಪರಿಚಯ ಆದ್ವಿ. ಮನೆಯಲ್ಲಿ ನಾನು ತರಕಾರಿ ಕಟ್ ಮಾಡಿದ್ರೆ ಅವ್ರು ನನ್ನ ಪಕ್ಕದಲ್ಲೇ ನಿಂತ್ಕೊಂಡು ಅಡುಗೆ ಮಾಡೋದು, ಆಮೇಲೆ ಉಪ್ಪು ಖಾರ ಹಾಕೋದು, ಸಾಂಬಾರಿಗೆ ಏನಾಗಬೇಕು ಹೆಂಗೆ ತಿರುಗಿಸ್ಬೇಕು, ಆಮೇಲೆ ಚಪಾತಿ ಉಂಡೆ ನಾನು ಇದು ಮಾಡಿದ್ರೆ ಅವರು ರೋಲ್ ಮಾಡಿಬಿಟ್ಟು ಅದನ್ನು ಹಂಚ್ ಮೇಲೆ ಹಾಕಿ ಅದನ್ನು ತಿರುಗಿಸೋದೆಲ್ಲ ಮಾಡೋದು. ನಮ್ಗೆ ಈ ಥರ ಒಂಥರ ಹೆಂಗಂದರೆ ಒಂಥರ ಫ್ಯಾಮಿಲಿ ಥರನೇ ಒಂದು ಒಂದು ಒಗ್ಗಟ್ಟಾಗಿ ನಾವು ಟ್ರಾವೆಲ್ ಆಗ್ತಾಯಿತ್ತು ಜರ್ನಿ. ಹೆಂಗಂದರೆ ಒಂಥರ ಅವರಿಬ್ಬರು ನಾನು ಒಂಥರ ಮಗ ಮಗನ ಥರ ಹಂಗಿತ್ತು ಕಾನ್ಸೆಪ್ಟಲ್ಲಿ. ಆಮೇಲೆ ಅಂದರೆ ಏನಂದರೆ ಒಂದು ಸಿಂಧೋಕ ಮನೇಲಿದ್ದರೆ ಒಂಥರ ನನಗೆ ಖುಷಿ, ಮೂರು ಟೈಮು ಒಳ್ಳೊಳ್ಳೆ ಊಟ ಸಿಗುತ್ತೆ, ಚೆನ್ನಾಗಿ ತಿನ್ಬೋದು, ಅಲ್ಲಿ ಇಲ್ಲಿ ಕರ್ಕೊಂಡು ಹೋಗ್ತಾರೆ ಸುತ್ತಾಡೋದಕ್ಕೆ. ಇಲ್ಲಾಂದರೆ ಮಾಮೂಲಿ ನನ್ನ ಅಲ್ಲೋಗು ಇಲ್ಲೋಗು ಅದು ಇದು ಅನ್ನೋದೇನೋ ಒಂದಿರುತ್ತೆ. ಇವರಿದ್ರೆ ಇವಾಗ ಹೆಂಡತಿ ಮುಂದೆ ಇವ್ರು ಚೆನ್ನಾಗಿ ತೋರಿಸ್ಕೋಬೇಕಲ್ವಾ, ಹಾಗಾಗಿ ಒಂಥರ ಲಕ್ಸುರಿ ಟ್ರೀಟ್ಮೆಂಟ್ ಮಾಡೋರು ಇವರು. ಮತ್ತೆ ಸಿಂಧೋಕ ಹೋಗ್ಬಿಟ್ರೆ ಮತ್ತೆ ಅದೇ ಕತೆ, ಅದೇ ರಾಗ, ಅದೇ ಹಾಡು, ಅದೇ ಅದೇ ಹೇಳ್ತಾರೆ, ಆರು ಕೇರಳ ಮೂರು ಕೀಳಲ್ಲ, ಅದೇ ಥರನೇ ಇರೋದು ಪರಿಸ್ಥಿತಿ.
ಅದೇನಕ್ಕೆ ಆರು ತಿಂಗಳಿಗೆ ಒಂದ್ಸತಿ ಬರ್ತಿದ್ದು?
ಅವರಲ್ಲಿ ಜಿ ಟಿ ವಿ ಇದು ಸಾರಿ ಸನ್ ಟಿ ವಿಯಲ್ಲಿ ಗೋಕುಲಂ ವೀಟ್ ಅಂತ ಒಂದು ಸೀರಿಯಲ್ ಮಾಡ್ತಿದ್ರು ಅವರು. ಆಗ ಉದಯ ಟಿ ವಿ ಅವ್ರದ್ದೇ ಅದು, ಸನ್ ಟಿ ವಿಯಲ್ಲಿ ಗೋಕುಲಂ ವೀಟ್ ಅಂತ, ಅದು ಬ್ಯುಸಿಯೆಸ್ಟ್ ಸೀರಿಯಲ್ ಅದು ಆ ಟೈಮಲ್ಲಿ. ಆ ಸನ್ ನೆಟ್ವರ್ಕಲ್ಲಿ ಇಲ್ಲಿ ನಮ್ಮ ಕನ್ನಡದಲ್ಲಿ ಎಲ್ಲ ಕೆಲವೊಂದು ಹಿಟ್ಟಾಗಿದೆಯಲ್ಲ ಈ ಮೊದಲು ಎಲ್ಲ ಸುಮಾರು ಸೀರಿಯಲ್ಗಳು ಬರ್ತಿತ್ತಲ್ಲ, ಈ ದಂಡ ಪಿಂಡಗಳು ಆ ಥರ ಎಲ್ಲ ಬರ್ತಿದ್ವಲ್ಲ, ಆ ಥರ ಫೇಮಸ್ ಸೀರಿಯಲ್ ಅದು ಗೋಕುಲಂ ವೀಟ್ ಅಂತ ಒಂದು ಫ್ಯಾಮಿಲಿ ಓರಿಯೆಂಟೆಡ್ ಸೀರಿಯಲ್, ಬ್ಯುಸಿ.
ಅದ್ರಲ್ಲಿ ಬಿಸಿ.
ಆ ಸೀರಿಯಲಲ್ಲಿ ಈ ಅಮ್ಮ full busy, main lead character ಇವರು. ಅಲ್ಲಿ ಅಲ್ಲಿ ಬರುವಂಥ ಸಂಭಾವನೆಯಲ್ಲಿ ಏನು ಮಾಡಿದ್ರು ಅವರು, ಅಂದರೆ ಇವರು ಅಲ್ಲಿ ಹೆಂಡತಿ ಚೆನ್ನಾಗಿ ಆ್ಯಕ್ಟ್ ಮಾಡ್ತಿದ್ರು ಅಂದಾಗ ಇಲ್ಲಿ ನಾನು ಏನಿಲ್ಲ ಖಾಲಿಯಾಗಿದ್ದೀನಿ ಅಂತ ಇವ್ರು ತೋರಿಸ್ಕೋಬಾರ್ದು ಅಂತ ಇವ್ರು ಏನು ಮಾಡಿದ್ರು, ಸಾಲ ಮಾಡಿ ಎಲ್ಲ ನೀಟಾಗಿ ಅಚ್ಚುಕಟ್ಟಾಗಿ ಅವ್ರನ್ನ ಇದು ಮಾಡ್ತಿದ್ವಿ. ನಾನು ಲಾಸ್ಟಲ್ಲಿ ಬೃಂದಾವನ ಎಕ್ಸ್ಪ್ರೆಸ್ ಟ್ರೈನ್ ಮೈಸೂರಿಂದ ಬರೋ ಟ್ರೈನ್ಗೆ ಇದಕ್ಕೆ ಹೋಗೋದು ಚೆನ್ನೈಗೆ. ನಾನೇ ಹೋಗಿ ಸಂಜೆ ಮೂರು ಮುಕ್ಕಾಲು ಮೂರುವರೆಯಲ್ಲಿ ಕಂಟೋನ್ಮೆಂಟ್ ರೈಲ್ವೆ ಸ್ಟೇಷನ್ಗೆ ಹೋಗಿ ಅವ್ರನ್ನ ಆಗ ಎ ಸಿ ಕೋಚಲ್ಲಿ ಕುಂಡಿಸ್ಬಿಟ್ಟು ಬರ್ತಾಯಿದ್ದೆ ನಾನು ಮನೆಗೆ. ಸೊ ಅದು ಒಂದು ಸ್ವಲ್ಪ ದಿವಸ ಹಾಗೇ ಇದು ನಡೀತು. ಆಮೇಲೆ ಆಮೇಲೆ ಏನಾಯ್ತಂದರೆ ಸಡನ್ನಾಗಿ ಸಿಂಧೋಕ ಏನು ಮಾಡಿದ್ರು, ಆಗ ಮ ಇದು ಮಾಟೀಸ್ ದೇವ್, ಇದು ಡಿ ಸಿ ಎಮ್ ದೇವ್ ಕಂಪ್ನಿಯವ್ರದ್ದು ಒಂದು ಮಾಟೀಸ್ ಅಂತ ಒಂದು ಕಾರ್ ಲಾಂಚ್ ಮಾಡಿದ್ರು. ಆಮೇಲೆ ಅದ್ರ ಜೊತೆ ಕಾಂಬಿನೇಷನ್ ಸ್ಯಾಂಟ್ರೋ ಕಾರ್ ಅಂತ ಲಾಂಚ್ ಆಯಿತು. ಇವ್ರೇನು ಮಾಡಿದ್ರು, ಸಿಂಧೋಕ ಸ್ಯಾಂಟ್ರೋ ಕಾರ್ ತಗೊಂಡು ಬೆಂಗಳೂರಿಗೆ ಬಂದರು. ಇವ್ರ ಹತ್ರ ಇರೋದು ಏಯ್ಟ್ ಹಂಡ್ರೆಡ್ ಕಾರು, ಅವ್ರ ಹತ್ರ ಸ್ಯಾಂಟ್ರೋ. ಅಲ್ಲಿ ಸ್ವಲ್ಪ ಇವರಿಬ್ಬರಲ್ಲಿ ಒಂಚೂರು ಈಗೋ ಸ್ಟಾರ್ಟ್ ಆಯಿತು. ನನ್ಗೆ ಏಯ್ಟ್ ಹಂಡ್ರೆಡ್ ಕಾರಲ್ಲಿ ಹೋಗೋಣ ಅಂದರೆ ನಾನು ಏಯ್ಟ್ ಹಂಡ್ರೆಡ್ ಬರಲ್ಲ, ಸ್ಯಾಂಟ್ರಲ್ಲಿ ಹೋಗೋಣ ಅಂತ ಆಯಮ್ಮ ಕೇಳೋದು. ಇವರು ಯಾಕೆ ಏಯ್ಟ್ ಹಂಡ್ರೆಡ್ ಕೂತ್ಕೊಂಡು ಇಲ್ಲ, ಈಗ ನನ್ನ ಕಾರಲ್ವಾ, ನನ್ನ ಕಾರಲ್ಲೇ ಹೋಗೋಣ ಅಂತ ಇವ್ರು ಹೇಳೋದು. ಇವ್ರಿಗೆಲ್ಲ ಒಂದು ಸ್ವಲ್ಪ ಮನ್ಸಿಗೆ ಬೇಜಾರಾಗೋಯಿತು. ಇವ್ರು ಕಾರ್ ತೊಗೊಂಡಿದ ತಕ್ಷಣ ಈ ನನ್ನ ಕಾರಲ್ಲಿ ಬರ್ತಾ ಇಲ್ಲ, ಆ ಅವ್ರ ಕಾರಲ್ಲಿ ಹೋಗೋಣ ಅಂತ ಇದ್ದಾರೆ, ಹಾಗೆ ಹೀಗೆ ಅಂತ. ಅದು ಓಕೆ, ಇವ್ರಿಗೊಂದು ಸ್ವಲ್ಪ ಇದಾಯಿತು. ಆಮೇಲೆ ಸ್ವಲ್ಪ ಸಂಭಾವನೆ ಜಾಸ್ತಿ ಸಂಪಾದನೆ ಮಾಡೋಕ್ಕೆ ಸ್ಟಾರ್ಟ್ ಆಯಿತು. ಇವ್ರು ಸ್ವಲ್ಪ ಸಂಭಾವನೆ ಕಮ್ಮಿ ಆಯಿತು. ಅಲ್ಲಿ ಒಂದು ಸ್ವಲ್ಪ ಇಬ್ಬರಲ್ಲೆಲ್ಲ ಒಂಚೂರು ಸ್ವಲ್ಪ ಮನಸ್ತಾಪ ಜಾಸ್ತಿ ಆಗ್ತಾ ಆಗ್ತಾ ಸ್ವಲ್ಪ ಗ್ಯಾಪ್ ಆಗೋದು. ಬಟ್ ಇಬ್ಬರು ಮಾತಾಡೋರು, ಮೀಟ್ ಮಾಡೋರು ಎಲ್ಲ ಆಗೋದು. ಬಟ್ ಇವ್ರಿಗೆ ಇವ್ರು ಬ್ಯುಸಿ ಆಗಿದ್ದ ತಕ್ಷಣ ಇವ್ರಿಗೆ ಸ್ವಲ್ಪ ರಘುವೀರ್ ಸರ್ಗೆ ಬೇಜಾರಾಗಿ ಸ್ಟಾರ್ಟ್ ಆಯಿತು. ಹೆಂಡತಿ ಬ್ಯುಸಿ ಇದ್ದಾಳೆ, ನಾನು ಫ್ರೀ ಆಗಿದ್ದೀನಿ ಅಂತ. ಅವ್ರಿಗೆ ಇವ್ರಿಗೆ ಅದನ್ನು ಇವ್ರ ಕೈಯಲ್ಲಿ ತಡೆಯೋಕ್ಕಾಗ್ತಾ ಇರಲಿಲ್ಲ. ಆಗ ಈ ಈ ಸ್ವಲ್ಪ ಹಿಂಗೆ ಸಮ ಈ ಥರ ಇಬ್ಬರಲ್ಲಿ ಈ ಈ ಪ್ರಾಬ್ಲಮ್ ಆದಾಗ ಏನಾಯ್ತು, ಇವರು ಸ್ವಲ್ಪ ಹೆವಿಯಾಗಿ ಸ್ವಲ್ಪ ಡ್ರಿಂಕ್ಸ್ ಜಾಸ್ತಿ ಎಣ್ಣೆ ಹೊಡೆಯೋಕ್ಕೆ ಸ್ಟಾರ್ಟ್ ಮಾಡಿದ್ರು. ಎಣ್ಣೆ ಹೊಡೆಯೋ ಟೈಮಲ್ಲೆಲ್ಲ ಇವರು ಸ್ವಲ್ಪ ಇಂಡಸ್ಟ್ರಿ ಅವರು ಎಲ್ಲರಿಗೂ ಒಂದು ಜ್ಞಾಪಿಸ್ಕೊಳೋರು, ನೋಡು ಅವ್ರು ಆ ಸಿನಿಮಾ ಮಾಡ್ತಿದ್ರು, ಇವ್ರು ಈ ಪ್ರಾಜೆಕ್ಟ್ ಮಾಡ್ತಿದ್ದಾರೆ, ಅವ್ರು ಇದು ಮಾಡ್ತಿದ್ದಾರೆ, ಇವ್ರು ಇದು ಮಾಡ್ತಿದ್ದಾರೆ, ನಾನು ಯಾರು ಒಬ್ಬರು ಕರಿತಾ ಇಲ್ಲ, ನನ್ನ ಕಡೆ ಒಬ್ಬರು ಕೂಡ ಕೇಳಿ ನೋಡ್ತಾ ಇಲ್ಲ, ನನ್ನ ಕಡೆಯಿಂದ ಬೆಳೆದವರೆಲ್ಲ ಇವತ್ತು ಬ್ಯುಸಿಯಾಗಿದ್ದಾರೆ, ನಾನು ಅವ್ರು ಯಾರ ಕಣ್ಣಿಗೂ ಕಾಣಿಸ್ತಾ ಇಲ್ಲ. ಅದು ತುಂಬ ಇವ್ರ ಮನಸ್ಸಲ್ಲಿ ಮಾನಸಿಕವಾಗಿ ತುಂಬ ಕುಗ್ತಾ ಇತ್ತು. ಸರಿ, ಆಮೇಲೆ ಇವ್ರು ಆ ಟೈಮಲ್ಲಿ ಹೋಗಿ ಮನೇಲಿ ಏನಾದರೂ ಹೇಳ್ಕೊಬೇಕಂದ್ರೆ ಇವ್ರ ಮನೇಲಿ ಯಾರು ಇವ್ರ ಮಾತು ಕೇಳೋಕ್ಕೆ ರೆಡಿ ಇರ್ತಿರ್ಲಿಲ್ಲ. ಏನಾದರೂ ಒಂದು ಮಾಡಬೇಕು ಅಂದಾಗ ಯಾರು ಹೆಲ್ಪಿಗೆ ಬರ್ತಾ ಇರಲಿಲ್ಲ. ಆಮೇಲೆ ಅವರು ತಮ್ಮ ಮತ್ತು ಅಕ್ಕ ಸ್ವಲ್ಪ ಅವ್ರಿಗೇನು ಖರ್ಚಿಗೆ ಏನು ಬೇಕು ಅಷ್ಟು ಮಾತ್ರ ಕೊಡೋದು, ಅದು ಬಿಟ್ಟರೆ ಮತ್ತೆ ಪ್ರಾಜೆಕ್ಟ್ ಮಾಡೋಕ್ಕೆಲ್ಲ ದುಡ್ಡೆಲ್ಲ ಕೊಡ್ತಾ ಇರಲಿಲ್ಲ. ಇವ್ರು ಸ್ವಂತ ಇವ್ರ ಮನೆಗೆ ಹೋಗೋಕೆ ಇವ್ರು ಕಳ್ಳನ ಥರ ಹೋಗ್ತಾಯಿದ್ರು. ಅವ್ರ ತಂದೆ ಇಲ್ದಿರೋ ಟೈಮಲ್ಲಿ, ಅವ್ರು ಎಸ್ಟೇಟ್ಗೆ ಹೋಗಿರೋ ಟೈಮಲ್ಲಿ ಇವ್ರು ಈ ಬಾಗ್ಲಿಂದ ಹೋದರೆ ಆ ಕಡೆ ಆ ಕಡೆ ರೋಡ್ ಆ ಕಡೆ ಬಾಗ್ಲಿಂದ ಎಕ್ಸಿಟ್ ಆಗಿ ಬಂದ್ಬಿಡೋರು. ಮತ್ತೆ ಹಿಂಗೆ ರಿಟರ್ನ್ ಬಂದರೆ ಯಾರಾದರೂ ನಮ್ಮ ಅತ್ತಿಗೆದಿರು ಎಲ್ಲಿ ನೋಡ್ತಾರೋ, ಮತ್ತು ಯಾರಾದರೂ ಸಡನ್ನಾಗಿ ಸಂಬಂಧಿಗೆ ಏನಾದರೂ ಅಂತಾರೋ ಅಂತ ಹೇಳ್ಬಿಟ್ಟು. ಅಂದರೆ ನನಗೆ ಯಾವಾಗ ಅನ್ಸೋದು, ಒಂದೊಂದ್ಸರಿ ನಾವು ಆ ವುಡ್ಲ್ಯಾಂಡ್ಸ್ ಹೋಟ್ಲ್ ಬ್ಯಾಕ್ ಸೈಡಲ್ಲಿ ಆ ಶೋಭರಾಜ್ ಮನೆ ಇದೆ ಅಲ್ವಾ, ಹಳೆ ಮನೆ, ಆ ಶೋಭರಾಜ್ ಮನೆ ರೋಡಲ್ಲಿ ಕಾರ್ ನಿಲ್ಲಿಸ್ಬಿಟ್ಟು ಅಲ್ಲಿಂದನೇ ವಾಕಲ್ಲಿ ಬರೋರು, ಹೋಗೋರು. ಹೋಗ್ಬಿಟ್ಟು ನನ್ನ ನೀನು ನೀನು ಆ ಕಾರ್ನರ್ಗೆ ಬಂದ್ಬಿಡು ಅಂತ ಹೇಳ್ಬಿಟ್ಟು ನನ್ನ ಗೈಡ್ ಮಾಡಿ ಇವರು ಹಿಂಗೆ ಮನೆ ಒಳಗಡೆ ನುಗ್ಗಿ ಹಿಂಗೆ ಬರೋರು. ನಾನು ಹೇಳ್ತೀನಿ, ಏನು ಸರ್ ನಿಮ್ಮ ಸ್ವಂತ ನಿಮ್ಮ ಮನೆ ಒಳಗಡೆ ಹೋಗೋಕೆ ನೀವು ಇಷ್ಟು ಕಷ್ಟಪಡ್ತೀರಾ ಅಂತ. ನಂಗೆ ಆ್ಯಕ್ಚುಲಿ ಈ ಬಟ್ ಇದು ನೋಡ್ತಾ ಇದ್ದೀನಿ, ಬಟ್ ಇನ್ನೂ ಫುಲ್ ವಿಷಯಗಳು ಗೊತ್ತಿಲ್ಲ ನನಗೆ. ಇವ್ರು ಯಾಕೆ ಇವರು ಮನೆಯಿಂದ ಹೊರಗಡೆ ಇದ್ದಾರೆ. ನಾನೇನು ಕೊಡಿ, ಇವಾಗ ಯೂಶಲಾಗಿ ಮದುವೆ ಆದಮೇಲೆ ಒಂದು ಗಂಡ ಹೆಂಡತಿ ಅಂತ ಒಂದು ಸಪ್ರೇಟಾಗಿ ಇರ್ತಾರೆ, ಸಪ್ರೇಟಾಗಿ ಜೀವನ ಮಾಡ್ತಾರೆ, ಆ ರೀತಿಲಿ ಇದ್ದಾರೆ ಅಂದ್ಕೊಂಡಿದ್ದೆ. ಸಂಪೂರ್ಣ ನನಗೆ ಇನ್ನೂ ಆ ಡೀಟೇಲ್ಸ್ ಪಿಕ್ಚರೆಲ್ಲ ಅಷ್ಟು ಈಸಿಯಾಗಿ ಗೊತ್ತಾಗಿಲ್ಲ. ನಾನು ಸುಮಾರು ಒಂದು ಒಂದು ಎರಡೂವರೆ ಮೂರು ವರ್ಷ ಆದಮೇಲೆ ನನಗದು ಗೊತ್ತಾಗಿದ್ದು ಹೇಗೆ ಅಂತ. ಆಮೇಲೆ ಈ ಥರ ಇವ್ರ ಮನೆಗೆ ಇವ್ರು ಕದ್ದು ಮುಚ್ಚಿ, ನಾನು ಹೇಳ್ತೀನಿ, ಯಾಕೆ ಸರ್ ನೀವು ಮನೆಗೆ ಕದ್ದು ಮುಚ್ಚಿ ಹೋಗ್ತೀರಾ ಅಂದರೆ, ಇಲ್ಲ ನಮ್ಮ ಅಪ್ಪ ಇದ್ದರೆ ನಾನು ಹೋಗಲ್ಲ ಅನ್ನೋರು. ಯಾಕೆ ಸರ ಅಪ್ಪ ಇದ್ದರೆ ಯಾಕೆ ಅಂತ ಹೇಳ್ತಿದ್ದೆ. ನಮ್ಮ ನಮ್ಮ ಅಪ್ಪನಿಗೂ ನಂಗೆ ಆಗಲ್ಲ ಅನ್ನೋರು. ಆಮೇಲೆ ಸ್ವಲ್ಪ ಹಿಂಗೆ ವಿಷಯ ಬಿಡೋರು, ಯಾಕೆ ಅಪ್ಪನ ನಿಂಗೆ ಯಾಕೆ ಸರ್ ಆಗಲ್ಲ ಅಂತ ಇದೆ. ನಾನು ಹಿಂಗೆಪ್ಪ ಜಗಳ ನನ್ನ ಅಪ್ಪನಿಗೂ ನನಗೆ ಅನ್ನೋರು. ಹೌದಾ? ಆ್ಯಕ್ಚುಲಿ ಅವ್ರ ತಂದೆ ವಿಷಯ ಎತ್ತಿದ್ರು ತುಂಬ ಕೋಪ ಬಂದ್ಬಿಡೋದು ಅವ್ರಿಗೆ. ನಾನು ಅಂದರೆ ಇವ್ರು ಯಾವಾಗ ಬಾಪ ಹೋಗಪ್ಪ ಅಂದ್ರೆ, ಯಾಕೆ ಸರ್ ನಿಮ್ಮ ಅಪ್ಪನಿಗೂ ನಿಮ್ಗೆ ಅಂದರೆ, ಏ ಬಿಡಪ್ಪ ಆ ವಿಷಯ ಅಂದರೆ ಈ ಥರ ಒಂಚೂರು ಥರ ಒಂಥರ ರಾಗ್ ಮಾತಾಡೋರು ನನ್ನ ಹತ್ರ ಅವ್ರ ತಂದೆ ವಿಷಯ ತೆಗೆದ್ರೆ. ಸರಿ, ಆಮೇಲೆ ಆ ಒಂದೊಂದ್ಸರಿ ಹೋಗ್ತಾ ಇದ್ವಿ. ಮತ್ತೆ ಅಲ್ಲಿ ಅವ್ರು ಇನ್ನೊಬ್ಬ ಗೋವಿಂದಣ್ಣ ಇದ್ರು, ಅದೇ ಶೃಂಗಾರ ಕಾವ್ಯ ಸಿನಿಮಾ ಪ್ರೊಡ್ಯೂಸರು ಗೋವಿಂದಣ್ಣ ಏನು ಮಾಡೋರು, ರಘುವೀರ್ ನನಗೆ ಕಾರ್ ಬೇಕು ಅಂತ ಹೇಳ್ಬಿಟ್ಟು ಅವ್ರ ಫ್ರೆಂಡ್ಸ್ಗಳ ಜೊತೆಲಿ ಬಂದು ಇವ್ರ ಮನೆ ಹತ್ರ ಇರೋ ಕಾರ್ ಇವ್ರು ಎತ್ಕೊಂಡು ಹೊರಟೋಗೋರು. ಆಮೇಲೆ ನಮ್ಗೆ ಇಬ್ರು ಕಾರೇ ಇಲ್ಲ, ಆಟೋದಲ್ಲಿ ಓಡಾಡ್ತಾ ಇದ್ವಿ, ನಡ್ಕೊಂಡೆಲ್ಲ ಓಡಾಡ್ತಾ ಇದ್ವಿ ನಾವು. ಒಂದೊಂದ್ಸರಿ ಏರ್ಲೈನ್ಸ್ ಹೋಟ್ಲಿಗೆ ಹೋಗ್ಬೇಕಂದ್ರೆ ಅಯ್ಯೋ ಹೆಂಗೆಂಗೋ ಕಷ್ಟಪಟ್ಕೊಂಡು ಹೋಗಿದ್ದೀವಿ ನಾವು, ಓಡಾಡಿದ್ದೀವಿ. ಆಮೇಲೆ ಒಂದೊಂದ್ಸರಿ ಏನು ಸರ್ ಕಾರ್ ಇಲ್ಲ ಅಂದರೆ ನಿಮ್ಗೆ ಕಷ್ಟ ಅಲ್ವಾ ಸರ್, ಏನು ಸರ್ ಮಾಡೋದಂತೆ, ಇರಪ್ಪ ಏನೋ ಒಂದು ಮಾಡ್ತೀನಿ ಅಂತ ಹೇಳ್ಬಿಟ್ಟು ಆಮೇಲೆ ಇವರು ಆಟೋ ಮಾಡ್ಕೊಂಡು ಹೋಗಿ ಮತ್ತೆ ಅವ್ರ ಮನೆ ಹತ್ರ ಹೋಗಿ ಮತ್ತೆ ಇವರು ಅವ್ರ ಅತ್ತಿಗೆ ಅಂದಿರ ಹತ್ರ ಅವ್ರ ಇವ್ರ ಹತ್ರ ಹೇಳ್ಬಿಟ್ಟು ಅವ್ರ ಅಣ್ಣನ ಗೊತ್ತಿಲ್ಲ ಮತ್ತೆ ಇವ್ರ ಕಾರ್ ಕಾರ್ ಎತ್ಕೊಂಬರೋದು. ಇವ್ರ ಕಾರ್ ಇಲ್ಲಿದೆ ಅಂತ ಗೊತ್ತಾ, ಇವ್ರ ಅಣ್ಣ ಮತ್ತೆ ಇವ್ರ ಕಾರ್ ಎತ್ಕೊಂಡು ಹೋಗೋದು. ಈ ಕಾರ್ಗೋಸ್ಕರ ಈ ಥರ ಪೈಪೋಟಿ. ಇವ್ರ ಮನೆ ಹತ್ರ ಇದ್ರೆ ಇವ್ರು ಬಂದು ಎತ್ಕೊಂಡು ಹೋಗೋದು, ಆ ಮನೆ ಹತ್ರ ನಿಂತ್ರೆ ಇವ್ರು ಎತ್ಕೊಂಡು ಬರೋದು. ಈ ಈ ಥರ ಹಿಂಗೆ ಹಿಂಗೆ ಅಣ್ಣ ಅಣ್ಣನಿಗೂ ಇವ್ರಿಗೂ ಸ್ವಲ್ಪ ಹಿಂಗೆ ಕ್ಲಾಶ್. ಅಣ್ಣ ನೀನು ನನ್ನ ಕಾರ್ ಕೊಡಂತ ಇವರು ಇವರು ಏ ನನಗೆ ಬೇಕಣ್ಣ, ನಿನ್ಗೇನು ನಿನ್ನ ಸಿನಿಮಾ ಇಲ್ಲ ಏನಿಲ್ಲ, ನೀನು ಸುಮ್ಮನೆ ತಾನೇ ಮನೇಲಿ ಇದೆಯಂತ ಇವರು. ಇವ್ರು ನೋಡಿ ನಮ್ಮನೇನೆ ನನಗೆ ಟಾಂಗ್ ಕೊಡ್ತಾ ಇದ್ದಾರೆ ಅಂತ ಇವರು ಆ ಥರ ಬೇಜಾರು, ನಿನ್ಗೇನು ಕೆಲಸ ಯಾವುದು ಸಿನಿಮಾ ಇಲ್ಲ ನಿನಗೆ ಕಾರ್ ಅಂತ ಇವರು, ಅಣ್ಣ ನಿನ್ಗೇನು ಕಾರ್ ಅಂತ ಇವರು, ಈ ಥರದೆಲ್ಲ ಇರೋದು ಅಣ್ಣ ತಮ್ಮರು. ಆಮೇಲೆ ಅವರು ಗೋವಿಂದಣ್ಣೆಲ್ಲ ಬರೋರು, ಅವ್ರು ಇವರೆಲ್ಲ ಬರೋರು. ಇವ್ರು ಚೆನ್ನಾಗಿ ಅವರೆಲ್ಲ ಟೀಮ್ ಟೀಮ್ಗೆಲ್ಲ ಎಣ್ಣೆ ಟ್ರೀ ಟ್ರೀಟ್ ಮಾಡಿ ಕಾರ್ ಕಿತ್ಕೊಂಡವ್ರು ಇವರು. ಏ ಇವಾಗ ನೀನು ಬಂದಿದ್ದೆಲ್ಲ ಆರಾಮ್ ನೀವು ಹೋಗು, ತಮ್ಮನ ಜೊತೆ ಆ ಕಾರಲ್ಲೋ ಫ್ರೆಂಡ್ಸ್ ಕಾರಲ್ಲೋ ಆ ಕಾರ್ ಬಿಟ್ಟು ಹೋಗು ಅಂತ ಬಿಟ್ಟು ನೋಡಿ ಹಿಂಗೆಲ್ಲ ಅವರು ಅಣ್ಣನ ಹತ್ರ ಇವ್ರು ಕಾರ್ ಇಸ್ಕೊಳೋಕ್ಕೋಸ್ಕರ ಅವ್ರನ್ನ ಟ್ರೀಟ್ ಕೊಡೋರು ಇವರು ರಘುವೀರ್ ಸಾರು. ಸೊ ಈ ಥರದೆಲ್ಲ ಸುಮಾರು ನಡೀತಾನೆ ಇರೋದು.